ಸರ್, ನೀವು ಕಾಲ್ ಡಿಸ್ಕನೆಕ್ಟ್ ಆಗಿದ್ದಕ್ಕೆ ಮತ್ತೆ ಕಾಲ್ ಬ್ಯಾಕ್ ಮಾಡಲಾಗಿದೆ. ರವಿಕುಮಾರ್ ಅವರು ಮಾತಾಡೋದು?
ಹಾಂ, ಅವ್ರು ಹೇಳಿ, ನೀವ್ಯಾರು ಮಾತಾಡ್ತಾ ಇರೋದು?
ಸರ್, ನಮ್ಮ ಹೆಸರು ಶಿವಾನಂದ್ ಅಂತ, ಉಬರ್ ಕಡೆಯಿಂದ ಕರೆ ಮಾಡ್ತಿರೋದು. ಕಾಲ್ ಡಿಸ್ಕನೆಕ್ಟ್ ಆಗಿದ್ದಕ್ಕೆ ಮತ್ತೆ ಕಾಲ್ ಬ್ಯಾಕ್ ಮಾಡಲಾಗಿದೆ, ಓಕೆನಾ?
ಹಾಂ,
ಸೊ ಅಂದರೆ ಈಗಾಗಲೇ ಹೇಳ್ದಂಗೆ ನೀವು ಆನ್ಲೈನ್ ಬಂದು ಟ್ರಿಪ್ಪನ್ನು ತೆಗೆದುಕೊಳ್ಳಿ ಸರ್, ಯಾಕಂದರೆ ಅಪ್ಡೇಟ್ ಆಗಿದೆ. ಮತ್ತು ಈಗ ನೀವು ಹೊಸ ಅಪ್ಡೇಟ್ ಏನಾಗಿದೆ ಅಂದರೆ ಈಗ 100% ಅರ್ನಿಂಗ್ಸ್ ಇದೆ, 0% ಕಮಿಷನ್ ಇದೆ, 0% ಟ್ಯಾಕ್ಸ್ ಇದೆ. ಪ್ಲಾಟ್
ಬಿಡೋಕೆ ಹೋಗ್ಬೇಡಿ. 13 ರೂಪಾಯಿ ಪ್ಲಾಟ್ಫಾರ್ಮ್ ಫೀಸ್ ಹಾಕ್ತೀರಾ, ಕಮಿಷನ್ ತಗೊಳ್ಳೋದಿಲ್ಲ ಅಂತಂತೀರಾ. ನೀವು ಕಸ್ಟಮರ್ಗೆ ತೋರ್ಸೋದೇ ಒಂದು, ನಮ್ಮ ಹತ್ರ 3-3 ರೂಪಾಯಿ ತಗೊಳ್ಳೋದೊಂದು, ಎಲ್ಲ ಆ್ಯಪ್ಗಳನ್ನು ತೋರ್ಸೋದು.
ಇಲ್ಲ ಸರ್,
ನಮಗೆ 50 ರೂಪಾಯಿ ತೋರಿಸಿರ್ತೀರ, ಕಸ್ಟಮರ್ಗೆ 47 ತೋರಿಸಿರ್ತೀರ. ಇಲ್ಲಿ ಬಂದು ನೋಡಿದ್ರೆ 47, ಇನ್ನು 3 ರೂಪಾಯಿ ನಾಮ ಹಾಕೊಳ್ಳೋದು ಅಷ್ಟೇ. ದಯವಿಟ್ಟು ನೀವು ಬೈಕ್ ಟ್ಯಾಕ್ಸಿ ನಿಲ್ಲಿಸ್ಬಿಡಿ, ಆಮೇಲಿಂದ ನಮ್ಮ ಜೊತೆ ಮಾತಾಡಿ. ರೇಟು ಕರೆಕ್ಟಾಗಿ ಕೊಡ್ತಾ ಇಲ್ಲ.
ಇಲ್ಲ ಇಲ್ಲ ಸರ್, ಆ ಥರ ಇಲ್ಲ ಈಗ.
ಪೀಕ್ ಅವರ್ಸಲ್ಲಂತೂ ಪೀಕ್ ಅವರ್ಸಲ್ಲಂತೂ ನಾನು ಪೀಕ್ ಅವರ್ಸಲ್ಲಂತೂ ಕೊಡ್ತೀರಿ. ಈ ಸೂಳೆ ಆಟ ಎಲ್ಲ ಬಿಟ್ಬಿಟ್ಟು ಕರೆಕ್ಟಾಗಿ ನಿಮ್ಗೆ ಕರೆಕ್ಟಾಗಿ ಡ್ಯೂಟಿ ಕೊಡೋದ್ರೆ ಕೊಡಿ. ನಮ್ಮ ನೀವೇನು ಸುಮ್ಮನೆ ಕೂತ್ಕೊಳ್ಳೋದು, ನಾವು ದುಡ್ದು ನಿಮ್ಗೆ ಸಂಪಾದನೆ ಮಾಡ್ಕೊಡೋ ಅವಶ್ಯಕತೆ ಇಲ್ಲ. ನಮ್ಗಾಗಲೇ ಆಗ್ಯಾವಲು ನಾವು ರೋಡ್ ಸೈಡಲ್ಲೇ ಹೊಡಿತೀವಿ, ನಿಮ್ಮ ನಂಬಿ ನಾವು ಬದುಕ್ತಾ ಇಲ್ಲ. ದಯವಿಟ್ಟು ಅದೊಂದು ಕೆಲಸ ಮಾಡಿ ನೀವು.
ಇಲ್ಲ ಸರ್, ಈಗ ಆ ಥರ ಇಲ್ಲ. ನೀವು ಆನ್ಲೈನ್ ಬಂದು ಡ್ಯೂಟಿನ ತೆಗೆದುಕೊಳ್ಳಿ, ಓಕೆನಾ? ಆ ಥರ ಏನು ಸಮಸ್ಯೆ ಆಗೋದಿಲ್ಲ ನಿಮಗೆ. ಯಾಕಂದರೆ ಈಗ ಪರ್ ಕಿಲೋಮೀಟ್ರಿಗೆ 18 ರೂಪಾಯಿ ಕೊಡ್ತಾ ಇದ್ದೀವಿ ಇವಾಗ, ಓಕೆನಾ? ಯಾವುದೇ ಥರವಾದಂಥ ಚಾರ್ಜಸ್ ಇಲ್ಲ.
18 ರೂಪಾಯಿ ಅಲ್ಲ, 18 ರೂಪಾಯಿ ಕೊಡ್ತಾ ಇದ್ದೀರಾ, ಪುಕ್ಸಟ್ಟೆ ಕೊಡ್ತಾ ಇದ್ದೀರಾ ನೀವು? 18 ರೂಪಾಯಿ ಕೊಡ್ತೀವಿ, 18 ರೂಪಾಯಿ ಕೊಡ್ತಿದ್ದೀರಿ ಅಂತ ಹೇಳ್ತಾರಲ್ಲ, ಪುಕ್ಸಟ್ಟೆ ಕೊಡ್ತಾ ಇದ್ದೀರಾ?
ಹಾಂ ಸರ್.
ಗೌರ್ಮೆಂಟ್ ರೂಲ್ಸ್ ಐತೆ, ಆ ರೂಲ್ಸ್ ಕೊಡ್ತಾ ಇದ್ದೀರಾ ನೀವು? 18 ರೂಪಾಯಿ ಕೊಡ್ತಾ ಇದ್ದೀರಾ, ಕೈಯಿಂದ ಕೊಡ್ತಾ ಇದ್ದೀರಾ ನೀವು?
ಇಲ್ಲ ಸರ್, ನಾವು 17 ಗೌರ್ಮೆಂಟ್ ರೂಲ್ಸ್ ಏನಿದೆ 18 ರೂಪಾಯಿ ಕೊಡೋದು ಇಲ್ಲ, 14 ಕೊಡ್ತಾ ಇದ್ದೀವಿ, 18 ರೂಪಾಯಿ.
ಹಾಂ, ಕಸ್ಟಮರ್ ಅಮೌಂಟ್ ಕೊಟ್ಟಿಲ್ಲ ಹೊಂಟೋಗ್ಬಿಟ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತೀರಾ. ಆಕಸ್ಮಿಕವಾಗಿ ಏನಾದರೂ ಕಸ್ಟಮರ್ ಏನಾದರೂ ಕಂಪ್ಲೇಂಟ್ ಮಾಡ್ತಾರೆ, ಇಮಿಡಿಯೇಟ್ಲಿ ನಮ್ಮದು ಫೋನ್ ನಂಬರು, ಗಾಡಿ ನಂಬರ್ ಎಲ್ಲ ಹೋಗುತ್ತೆ. ಅವ್ರ ಕಸ್ಟಮರ್ ಡೀಟೇಲ್ಸ್ ಕೊಡ್ತೀರಾ ನೀವು? ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತೀರಾ?
ಓಕೆ ಸರ್, ಈ ಒಂದು ಮಾಹಿತಿಯನ್ನು ಹೈಲೈಟ್ ಮಾಡಿರ್ತೀವಿ, ಓಕೆನಾ?
ಅಯ್ಯೋ, ನೀವು ಹೈಲೈಟ್ ಎಲ್ಲ ಮಾಡಿ ಏನಾರ ಮಾಡ್ಕೊಳ್ಳಿ, ಫೀಡ್ಬ್ಯಾಕಾರು ಮಾಡ್ಕೊಳ್ಳಿ, ನಿಮ್ಗೆ ಗೋಲ್ಡ್ ಇದ್ದಾನೆ.
ಇದ್ರ ಬಗ್ಗೆ
ನೀವು ಸೂಳೆ ಆಟಗಳು ಆಟ ಆಡಿ ಆಟಾಡಿ ಸಾಕಾಗ್ಬಿಡೈತೆ. ನೀವು ಫೋನ್ ಮಾಡಬೇಡಿ, ಏನು ಮಾಡೋಕೆ ಹೋಗಬೇಡಿ.
ಸರ್, ಇಲ್ಲ sir.
ನಿಮ್ಮಿಂದ ನಾವು ಬದುಕ್ತಾ, ನಮ್ಮಿಂದ ನೀವು ಬದುಕ್ತಾ ಇರೋದು. ಈ ಸೂಳೆ ಆಟ ಎಲ್ಲ ಬಿಟ್ಬಿಟ್ಟು ಕರೆಕ್ಟಾಗಿ ಬೈಕ್ ಟ್ಯಾಕ್ಸಿ ನಿಲ್ಲಿಸ್ಬಿಟ್ಟು ಏನೈತೆ ಅದು ಮಾಡೋದು ಕೆಲಸ ಕಲೀರಿ. ಹಚ್ಕೊಂಡು ಆಟ ಆಡೋಕೆ ಬರಬೇಡಿ, ಡ್ಯೂಟಿ ಮಾಡಿಲ್ಲ ಅಂತ ಅಂದ್ಬಿಟ್ಟು.
Sir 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 professional college, professional ಮಾತಾಡಿ ಸರ್. ಈ ಒಂದು ಮಾಹಿತಿಯನ್ನು ಹೈಲೈಟ್ ಮಾಡಿ
ರೀ, ನಾನು ಹಿಂಗೆ ಮಾತಾಡೋದು ಕಣ್ರಿ, ನಾನು ಹಿಂಗೆ ಮಾತಾಡೋದು. ನಮ್ಮ ಕಲ್ತು ನಾನು ಹುಟ್ದಾಗಿಂದ ಹಿಂಗೆ ಮಾತಾಡೋದು.
ಸರ್. ಅದೇ ಸರ್, ಈ ಒಂದು ಮಾಹಿತಿಯನ್ನು ನಾವು ಹೈಲೈಟ್ ಮಾಡಿರ್ತೀವಿ ನಾವು ಲಿಂಟ್, ಓಕೆನಾ?
ಅಯ್ಯೋ, ನೀವೇನೇ ತಿಳ್ಕೊಳಕ್ಕೆ ಬಿಡಬೇಡಿ.
ಆದರೆ
ನೀವು ಅಪ್ಪ ಏನಾದ್ರು ಅಪ್ತೇನೆ, ನಾವು ಕಂಪ್ನಿ ಬಂಡವಾಳ ಕೊಟ್ಟಿಲ್ಲ, ನಮ್ಮ ಜೀವನ ನಾವು ಮಾಡ್ತಿದ್ದೀವಿ. ನಮ್ಮ ಜೀವನಕ್ಕೆ ನೀವು 18 ರೂಪಾಯಿ ಕೊಡ್ತೀವಿ ಅಂತ ಹೇಳೋಕ್ಕೆ ಏನು ಅವಶ್ಯಕತೆ ಇಲ್ಲ.
ಸರ್ ಈ ಒಂದು
ತಾವು ದಯಮಾಡಿ ಎರಡು ಮುಚ್ಕೊಂಡು ಮಡಗಿದ್ರೆ ಸರಿ ಹೋಗುತ್ತೆ.
ಅದೇ ಸರ್, ಈ ಒಂದು ಮಾಹಿತಿನ ನಾವು ರಿಲೆವೆಂಟ್ ಟೈಮಿಗೆ ಹೈಲೈಟ್ ಮಾಡ್ತೀವಿ ಅಂತ ಹೇಳ್ತಿರೋದು. ನೀವು ಆನ್ಲೈನ್ ಬಂದು ಡ್ಯೂಟಿನ ತೆಗೆದುಕೊಳ್ಳಿ, ಓಕೆನಾ? ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ ನಿಮಗೆ, ಆಯಿತಾ? ಅಂದರೆ ಏನು ಅಪ್ಡೇಟ್ ಆಗಿದೆ ಅಂತ ನಿಮಗೊಂದು ಮಾಹಿತಿ ಗೊತ್ತಾಗುತ್ತದೆ, ಓಕೆನಾ ಸರ್?
ಏನು ಗೊತ್ತಾಗುತ್ತೆ? ಏನು ಗೊತ್ತಾಗುತ್ತೆ?
ಸರ್, ಈಗ ಅದೇ ಸರ್, ಈಗ ಹೇಳಿದ ಪ್ರಕಾರ 100% ಅರ್ನಿಂಗ್ಸ್ ಇದೆ, 0% ಕಮಿಷನ್ ಇದೆ, 0% ಟ್ಯಾಕ್ಸ್ ಇದೆ ಸರ್, ಓಕೆನಾ?
ಆಯಿತು ನಿಮ್ದು ಅಗ್ರಿಮೆಂಟ್, ನಿಮ್ಮ ಅಗ್ರಿಮೆಂಟಲ್ಲಿ ಕಸ್ಟಮರ್ ದುಡ್ಡು ಕೊಟ್ಟಿಲ್ಲ ಅಂತಂದರೆ, ನಮ್ಮ ರೇಟ್ ಕರೆಕ್ಟಾಗಿ ಕೊಟ್ಟಿಲ್ಲ ಅಂತಂದರೆ ಕೇಳಿಬಿಟ್ಟು ನಿಮ್ಮ ಅಗ್ರಿಮೆಂಟು, ನಿಮ್ಮ ID card, ನಿಮ್ಮ ಆಧಾರ್ ಕಾರ್ಡು ಏನೈತೆ ನಮ್ಗೆ ಒಂದು ಅಗ್ರಿಮೆಂಟ್ ಹಾಕೊಳ್ಳಿ.
ಅಪ್ಡೇಟ್ ಆಗಿದೆ.
ನಮ್ಮ ಹತ್ರ ಇಸ್ಕೊಂಡಿದ್ದೇವೆ ಡಾಕ್ಯುಮೆಂಟ್ಸು, ನೀವು ಅದೇ ಥರ ನಮ್ಗೆ ಅಗ್ರಿಮೆಂಟ್ ಮಾಡಿಕೊಡಿ. PF ಕೊಡಿ, ನಾವು ನಿಮ್ಮ ಕಂಪ್ನಿಲಿ ಕೆಲಸ ಮಾಡ್ತೀವಿ, PF ಕೊಡಿ ನಮಗೆ. ನಿಮ್ಮ ಕಂಪ್ನಿ ತಾನೇ ಡ್ಯೂಟಿ ಮಾಡ್ತಾ ಇರೋದು, PF ಕೊಡಿ. ವರ್ಕರ್ಸ್ ಅಲ್ವಾ ನಾವು ನಿಮಗೆ? ಪಾರ್ಟ್ನರ್ ಅಂತೀರ, ಪಾರ್ಟ್ನರ್ ಆದರೆ ನಿಮ್ಗೆ ಏನು ಬಿಸ್ನೆಸ್ಸಲ್ಲಿ ಐತೆ ಅದು ಕೊಡಿ, ನಮಗೂ ಶೇರ್ ಕೊಡಿ.
ಓಕೆ, ಆಯಿತು ಸರ್, ಇದ್ರ ಬಗ್ಗೆ ನಾವು ಹೈಲೈಟ್ ಮಾಡ್ತೀವಿ. ಈಗ ನಮ್ಮ ಹತ್ರ ಮಾಹಿತಿ ಇಲ್ಲ ಅದ್ರ ಬಗ್ಗೆ, ಓಕೆನಾ? ಈ ಒಂದು ಮಾಹಿತಿ ನಾನು ಓಕೆನಾ?
ಹಾಂ ಆಯಿತು, ಮಾಹಿತಿ ತಿಳ್ಕೊಂಡು ಆಮೇಲೆ ಮಾತಾಡಿ ಹೇಳಿ. PF ಕೊಡಿ, ನಮ್ಮದು ಕೆಲಸ ಮಾಡ್ತೀವಿ.
ಅದೇ ಓಕೆ.
ಏನು ಆಕ್ಸಿಡೆಂಟ್ ಆಗೋಯ್ತು ಅಂತಂದರೆ ನೀವು ತಲೆಗೆ ಹಾಕ್ಕೊಳ್ಳಲ್ಲ. ನಿಮ್ಮ ಕಂಪ್ನಿಲಿ ಆಕ್ಸಿಡೆಂಟ್ ಆದಾಗ ನೀವು ಕೊಡ್ಬೇಕು ತಾನೆ. ನಾವು ಅದಕ್ಕೆ ಬರಲ್ಲ, ಇದಕ್ಕೆ ಬರಲ್ಲ, ಗಾಡಿ ಇನ್ಶೂರೆನ್ಸ್ ಐತೆ ಅದ್ರಲ್ಲಿ ತಗೊಳ್ಳಿ ಅಂತೆಲ್ಲ ಕತೆಗಳು ಹೇಳೋಕ್ಕಾಗುತ್ತೆ.
ಓಕೆ,
ಇನ್ಶೂರೆನ್ಸ್ ಕೊಡೋಕ್ಕಾಗಲ್ಲ ನಿಮ್ಮ ಕಂಪ್ನಿ ಡ್ಯೂಟಿ ಮಾಡ್ಬೇಕಾದ್ರೆ.
ಹೌದು,
PF ಕೊಡಿರಿ, ನಿಮ್ಮ ಕೆಲಸಗಾರ ನಾವು PF ಕೊಡಿ, ಎಂತ ಕೊಡಲ್ಲ PFನ?
ಅದೇ ಸರ್. ಸರ್ ಅದೇ ಸರ್, ನೀವು PF ಕೊಡಿ ಅಂತ ಅಂದ್ರಲ್ಲ, ಅದ್ರ ಬಗ್ಗೆ ಈಗ ನಮ್ಮ ಹತ್ರ ಮಾಹಿತಿ ಇಲ್ಲ. ಈ ಒಂದು ಮಾಹಿತಿ ನಾನು ಹೈಲೈಟ್ ಮಾಡ್ತೀನಿ.
ಅದು ಮಾಹಿತಿ ಅದು ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಂಡು ನೀವು ಕೆಲಸ ಮಾಡೋಂಥ ಕೆಲಸ ಮಾಡಿ.
ಈ ಒಂದು ಮಾಹಿತಿ
ನಿಮಗೆ PF ಬರುತ್ತೆ, ನಮಗೆ PF ಬೇಡವಾ? ನೀವು ವರ್ಕರ್ ತಾನೆ, ನೀವು PF ತಗೋಬೋದು, ನಾವು PF ತಗೊಳ್ಳೋದು ಬೇಡವಾ?
ಸರ್, ಅದೇ ಸರ್,
ನೀವು 8 ಅವರ್ ಡ್ಯೂಟಿ ಮಾಡ್ತೀರಿ, ನಾವು 18-19 ಅವರ್ ಡ್ಯೂಟಿ ಮಾಡ್ತೀವಿ, ನಮಗೆ PF ಬೇಡವಾ?
ಅದೇ ಸರ್, ಗೊತ್ತಾಯ್ತು ಸರ್, ನೀವು ಏನು ಹೇಳ್ತೀರ. ಈಗ ಒಂದು ಮಾಹಿತಿನ ನಾವು ಹೈಲೈಟ್ ಮಾಡ್ತೀವಿ ಅಂತ ಹೇಳ್ತೀನಿ ಸರ್.
ಹಾಂ ಸರಿ, ಅದು ಮಾಹಿತಿ ತಿಳ್ಕೊಂಡು ಮೂಗಲ್ಲಿ ಮಾತಾಡಬೇಡಿ, ಬಾಯಲ್ಲಿ ಕರೆಕ್ಟಾಗಿ ಮಾತಾಡ್ಕೊಂಡು ಸರಿ ಮಾಹಿತಿ ತಿಳ್ಕೊಂಡು ಆಮೇಲೆ ಕಾಲ್ ಮಾಡಿ ಸರ್. ನಾವು ಫ್ರೀಯಾಗೇ ಇರ್ತೀವಿ, ನಾವು ನೀವು ಯಾವಾಗ ಕಾಲ್ ಬೇಕಾದರೂ ನಾವು ರಿಸೀವ್ ಮಾಡಿ ಮಾತಾಡ್ತೀವಿ.